Hello friends, welcome back to my YouTube channel. ಇವತ್ತು ಬಿಗಿನರ್ಸ್ಗೆ ಯಾವ ರೀತಿ ಸಿಂಪಲಾಗಿ ಡಿಸೈನ್ನ ಮಾಡ್ಬೋದು, ಬ್ಲೌಸ್ ಡಿಸೈನ್ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಬಿಗಿನರ್ಸ್ ಈ ವಿಡಿ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಯಾಕಂದರೆ ಸಿಂಪಲಾಗಿ ನೀವು ಕೂಡ ಟ್ರೈ ಮಾಡ್ಬೋದು. ಅದಕ್ಕೋಸ್ಕರ ನಾನು ಈ ಡಿಸೈನ್ಗೋಸ್ಕರ ಒಂದೂವರೆ ಇಂಚ್ ಬಟ್ಟೆನ ಒಂದೂವರೆ ಅಥವಾ ಎರಡು ಇಂಚೆ ತಗೊಳ್ಳಿ, ನಿಮಗೆ ಅಗಲ ಎಷ್ಟು ಬೇಕು ಅನಿಸುತ್ತೆ ಆ ರೀತಿ ತಗೊಳ್ಳಿ. ನಾನಿಲ್ಲಿ ಎರಡು ಇಂಚು ಒಂದೂವರೆ ಇಂಚು ಬಟ್ಟೆನ ಈ ರೀತಿ ಮಧ್ಯೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ನಿಮ್ಮದು ಡೀಪ್ ನೆಕ್ ಎಷ್ಟಿರುತ್ತೆ ಅಷ್ಟು ಅಳತೆಗೆ ನೀವು ಬಟ್ಟೆನ ಈ ರೀತಿ ಸ್ಟಿಚ್ ಮಾಡಿಕೊಂಡು ಈ ರೀತಿ ಉಲ್ಟಾ ತಗೋಬೇಕು. ನೋಡಿ, ನಾನು ಯಾವ ರೀತಿ ತ ಉಲ್ಟಾ ತೆಗಿತಾ ಇದ್ದೀನಿ ಅದೇ ರೀತಿ ನೀವು ಉಲ್ಟಾ ತಗೊಂಡು ಫಸ್ಟ್ ಈ ರೀತಿ ಸ್ವಲ್ಪ, ಇಲ್ಲ ಅಂದರೆ ಐರನ್ ಮಾಡಿಕೊಂಡ್ರೂ ಕೂಡ ಕೂರುತ್ತೆ. ಬಟ್ಟೆ ಕೂರಲಿಲ್ಲ ಅಂತಂದರೆ ಸ್ವಲ್ಪ ಐರನ್ ಮಾಡ್ಕೊಳ್ಳಿ. ಇದು ಬಟ್ಟೆ ಕೂರುತ್ತೆ, ಹಾಗಾಗಿ ನಾನು ಐರನ್ ಮಾಡ್ತಾಯಿಲ್ಲ. ಇವಾಗ ಇನ್ನೂ ಸ್ವಲ್ಪ ಬೇಕು ಅನಿಸ್ತು, ಅದಕ್ಕೋಸ್ಕರ ಇನ್ನೊಂದು ಬಟ್ಟೆನೂ ಕೂಡ ಅದೇ ರೀತಿ ಹೊಲ್ಕೋತಾ ಇದ್ದೀನಿ. ಇದನ್ನು ಕೂಡ ಹಾಗೇ ಉಲ್ಟಾ ತಗೊಳ್ಳಿ. ಇವಾಗ ಎರಡು ಬಟ್ಟೆನ ಉಲ್ಟಾ ತಗೊಂಡಾದಮೇಲೆ ನಮಗೆ ಡಿಸೈನ್ಗೆ ಎಷ್ಟು ಬೇಕು ಅಂತ ಅನಿಸುತ್ತೆ ಅಷ್ಟು ನಾನು ಇಲ್ಲಿ ಒಂದು ಕಾಲು ಇಂಚ್ಗೆ ಕಟ್ ಮಾಡ್ಕೋತಾ ಇದ್ದೀನಿ. ಇವಾಗ ಇದನ್ನು ಅಷ್ಟೇ ಈ ರೀತಿ ಎರಡನ್ನು ಹಾಕಾದ್ಮೇಲೆ ನೀವು ನಿಮಗೆ ಗೊತ್ತಾಗಲಿಲ್ಲ ಅಂತಂದರೆ ನೀವು ಟೇಪಲ್ಲಿ ಅಳತೆ ಮಾಡ್ಕೊಂಡು ಕೂಡ ಕಟ್ ಮಾಡ್ಕೋಬೋದು. ಇಲ್ಲ ಅಂತಂದರೆ ನಾನು ಇವಾಗ ಕಟ್ ಮಾಡ್ತೀನಲ್ಲ ಇದೇ ರೀತಿ ನೀವು ಕಟ್ ಮಾಡ್ಬೋದು. ಈ ರೀತಿ ಒಂದೂವರೆ ಅಥವಾ ಎರಡು ಇಂಚ್ಗೆ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಆಮೇಲೆ ನಿಮಗೆ ಸ್ವಲ್ಪ ಎಕ್ಸ್ಟ್ರಾ ಈ ರೀತಿ ಎಲ್ಲವನ್ನು ಕಟ್ ಮಾಡಿಕೊಂಡು ಫಸ್ಟು ಸೈಡ್ಗೆ ಇಟ್ಕೊಂಡು ಇವಾಗ ಬ್ಲೌಸ್ನ ನಾವು ಸ್ಟಿಚ್ ಮಾಡ್ಕೊಂಡಿದ್ದೀವಿ ಲೈನಿಂಗ್ ಹಾಕಿ. ಇವಾಗ ಅದ್ರ ಮೇಲ್ಗಡೆ ಫಸ್ಟ್ ಮಧ್ಯೆ ಈ ರೀತಿ ಫೋಲ್ಡ್ ಮಾಡಿ ಒಂದೊಂದು ಇಂಚ್ಗೆ ಒಂದೊಂದು ಮಾರ್ಕ್ನ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಎರಡೂ ಕಡೆ ಒಂದೇ ಸಮ ಬರುತ್ತೆ, ಅದಕ್ಕೋಸ್ಕರ ಒಂದು ಇಂಚ್ಗೆ ನಿಮಗೆ ಇನ್ನೂ ಹತ್ತಿರ ಬೇಕು ಅಂದರೂ ಕೂಡ ಮಾಡ್ಕೋಬೋದು. ಈ ರೀತಿ ಮಾಡೋದ್ರಿಂದನೇ ತುಂಬ ನೀಟಾಗಿ ಕಾಣಿಸುತ್ತೆ, ಅದಕ್ಕೋಸ್ಕರ ನಾನು ಒಂದು ಒಂದು ಇಂಚ್ಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಎಲ್ಲನೂ ಒಂದು ಇಂಚ್ಗೆ ಈ ರೀತಿ ಮಾರ್ಕ್ ಮಾಡ ಫಸ್ಟು ಫ ಮಾರ್ಕ್ ಮಾಡ್ಕೊಳ್ಳಿ. ಆವಾಗ ನೀವು ಕಟಿಂಗ್ ಮಾಡಿರೋದನ್ನ ಅದ್ರ ಮೇಲ್ಗಡೆ ಇಟ್ಟು ನೀಟಾಗಿ ಸ್ಟಿಚ್ ಮಾಡ್ಕೊಂಡು ಹೋಗ್ಬೋದು, ಅದಕ್ಕೋಸ್ಕರ. ಇವಾಗ ನೋಡಿ, ನಿಧಾನಕ್ಕೆ ಒಂದೊಂದೇ ಇಟ್ಟು ಈ ರೀತಿ ಹೊಲ್ಕೋತಾ ಇದ್ದೀನಿ.
ನಿಮಗೆ ಇನ್ನೂ ಹತ್ತಿರ ಬೇಕು ಅಂತಂದರೆ ಹತ್ರನೂ ಕೂಡ ಇಟ್ಕೊಂಡು ಹೊಲ್ಕೋಬೋದು. ಇಷ್ಟು ಸಾಕಾಗುತ್ತೆ ಒಟ್ಟಿನಲ್ಲಿ ಒಂದು ಇಂಚ್ ಇಡೋದ್ರಿಂದ. ಪೂರ್ತಿ ಬ್ಲೌಸ್ ಪೂರ್ತಿ ಇದೇ ರೀತಿ ನೀವು ಇಟ್ಕೊಂಡು ಹೊಲ್ಕೋಬೋದು. ಬಿಗಿನರ್ಸ್ ಆದರೆ ಈ ರೀತಿ ಸಣ್ಣ ಪುಟ್ಟ ಡಿಸೈನ್ನ ಫಸ್ಟ್ ಟ್ರೈ ಮಾಡಿ, ಆಮೇಲೆ ನೀವು ಬೇರೆ ಬೇರೆ ದೊಡ್ಡ ದೊಡ್ಡ ಡಿಸೈನ್ಗಳನ್ನ ಸ್ಟಿಚ್ ಮಾಡ್ಬೋದು. ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವಾಗ ನೋಡಿ, ಇದು ಪೂರ್ತಿ ಸ್ಟಿಚ್ ಆದಮೇಲೆ ನಾವು ಬಾರ್ಡರ್ಗೆ ಮ್ಯಾಚ್ ಆಗೋವಂಥ ಲೇಸ್ನ ಹಾಕ್ಬೋದು, ಅಥವಾ ನಿಮಗೆ ಸ್ಯಾರಿಗೆ ಮ್ಯಾಚ್ ಆಗೋವಂಥ ಲೇಸ್ ಬೇಕು ಅಂದರೆ ಸ್ಯಾರಿಗೆ ಮ್ಯಾಚ್ ಆಗೋವಂಥ ಲೇಸ್ ಹಾಕ್ಬೋದು. ಸ್ಯಾರಿದು ವೈಟ್ ಕಲರ್ ಇರೋದ್ರಿಂದ ನಾನು ಬಾರ್ಡರ್ಗೆ ಮ್ಯಾಚ್ ಆಗೋ ಥರನೇ ಲೇಸ್ನ ಹಾಕ್ತಾಯಿದ್ದೀನಿ. ನೀವು ಕೂಡ ನಿಮಗೆ ಯಾವುದು ಬ್ಲೌಸ್ಗೆ ಚೆನ್ನಾಗಿ ಕಾಣಿಸುತ್ತೆ ಅನಿಸುತ್ತೆ ಅದೇ ರೀತಿ ನೀವು ಲೇಸ್ನ ಹಾಕೋಬೋದು. ಇವಾಗ ಅದ್ರ ಮೇಲ್ಗಡೆನೇ ನೀಟಾಗಿ ಇಟ್ಟು ಸ್ವಲ್ಪ ಏನಾದರೂ ಹೊರ್ಗಡೆ ಬಂದಿದೆ ನೀವು ಹೊಲ್ದಿರೋದು ಅನ್ನೋದಾದರೆ ಒಳಗಡೆಗೆ ಈ ರೀತಿ ನೀಟಾಗಿ ತಳ್ಕೊಂಡು ಲೇಸ್ ಹಾಕ್ಕೊಳ್ಳಿ. ಇದಕ್ಕೆ ಪೈಪಿಂಗ್ ಕೂಡ ಮಾಡ್ಬೋದು. ಪೈಪಿಂಗ್ ಮಾಡೋದ್ರೂ ಕೂಡ ತುಂಬಾ ನೀಟಾಗಿ ಕಾಣಿಸುತ್ತೆ. ಆದರೆ ಬಿಗಿನರ್ಸ್ಗೆ ಸುಲಭ ಆಗಲಿ ಅಂತ ನಾನು ಲೇಸ್ ಹಾಕಿ ತೋರಿಸ್ತಾ ಇದ್ದೀನಿ. ಫಸ್ಟ್ ಪೈಪಿಂಗ್ ಮಾಡಿ ಆಮೇಲೆ ಕೂಡ ಲೇಸ್ ಹಾಕ್ಬೋದು. ಅದಕ್ಕೋಸ್ಕರ ಇವಾಗ ಅಳತೆ ಮಾಡಿ ಇಟ್ಕೊಂಡು ಪೂರ್ತಿ ಎಲ್ಲವನ್ನು ಕೂಡ ಅದೇ ಅಳತೆಗೆ ಕಟ್ ಮಾಡ್ಕೊಳ್ಳಿ. ನಿಮಗೆ ಗೊತ್ತಾಗಲಿಲ್ಲ ಅಂತಂದರೆ ಒಂದೊಂದನ್ನು ಕೂಡ ಅಳತೆ ಮಾಡಿ ಕಟ್ ಮಾಡ್ಕೊಳ್ಳಿ. ಇವಾಗ ಈ ಕಡೆನೂ ಅಷ್ಟೇ ಮೇಲ್ಗಡೆ ಇಟ್ಟು ಸ್ವಲ್ಪ ಫೋಲ್ಡ್ ಮಾಡಿ ಈ ರೀತಿ ಸ್ಟಿಚ್ ಮಾಡ್ಕೊಳ್ಳಿ. ನೋಡಿ, ಪೂರ್ತಿ ಬ್ಲೌಸೆಲ್ಲ ಈ ರೀತಿ ಸ್ಟಿಚ್ ಮಾಡಾಗಿದೆ. ಇವಾಗ ಇದಕ್ಕೆ ಮಣಿನ ಹಾಕಬೇಕು. ಮಣಿನ ಹಾಕಿದಾಗ ತೋರಿಸ್ತೀನಿ ಸ್ಟೋ ಯಾವ ರೀತಿ ಕಾಣಿಸುತ್ತೆ ಅಂತ. ನೋಡಿ, ಈ ರೀತಿ ಮಣಿನ ಫಸ್ಟ್ ಕೆಳಗಡೆಯಿಂದ ಈ ರೀತಿ ಸೂಜಿಲಿ ಚುಚ್ಕೊಂಡು ಆಮೇಲೆ ಗುಂಡು ಮಣಿ ಬರುತ್ತಲ್ಲ, ಇಲ್ಲ ನಿಮಗೆ ಯಾವ ರೀತಿ ಸ್ಟೋನ್ ಇಷ್ಟ ಆಗುತ್ತೆ ಅದನ್ನೇ ಹಾಕೋಬೋದು. ಈ ರೀತಿ ಹೊಲಿದ್ರೆ ನೋಡಿ ಒಂದು ಡಿಸೈನ್ ಲುಕ್ ಬರುತ್ತೆ. ಎಲ್ಲವನ್ನು ಕೂಡ ಇದೇ ರೀತಿ ಪೂರ್ತಿಯಾಗಿ ಹೊಲ್ಕೊಳ್ಳಿ.
ಇವಾಗ ಗುಂಡ್ಮಣಿ ಇಟ್ಟು ಎಲ್ಲನೂ ಕೂಡ ಈ ರೀತಿ ಸ್ಟಿಚ್ ಆದಮೇಲೆ ನೋಡಿ ಯಾವ ರೀತಿ ಪೂರ್ತಿಯಾಗಿ ಮಣಿ ಹಾಕಿದ್ಮೇಲೆ ತೋರಿಸ್ತೀನಿ ಯಾವ ರೀತಿ ರೆಡಿಯಾಗಿದೆ ಅಂತ. ಎಲ್ಲನೂ ಕೂಡ ಇದೇ ರೀತಿ ಸ್ಟಿಚ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ನೀಟಾಗಿ ಡಿಸೈನ್ ಅನ್ನೋದು ಇದು. ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ. Thanks for watching.